ಏನ್ ಮಾಡತ್ತೀರಿ?
ಏನೋ ಸುಮ್ಮನೆ ಕೂತೀನಿ ಆರಾಮ್. ಪ್ಯಾನ್ ರಾತ್ ಸ್ವಲ್ಪ ಭಾಳ ದೈಗಿಡ ಆತೈತಿ.
ಹೊರಗದ ಹೋಗೊಂದಿಟ್ಟ ಬೆಳ್ಳಗಾಕಿ.
ಹೇ ಬೇಡ, ಹೊರಗೆಲ್ಲ ಮನ್ ಸುಮಾರು ಐತಿ, ಕೆಟ್ಟ ಬಿಸಿಲೈತಿ ಮರ.
ಹಾ, ಏನು ಮನುಷ್ಯ ನೀನು, ಎಟ್ಟು ಸುಮಾರದಿ ನೀನು. ಈ ಬಚ್ಚಲಾಗ ಜಳಕ ಮಾಡೋದು, ಆ ಗ್ವಾಡಿಗೆ ಮಲ್ಕೋದು, ಈ ಗ್ಯಾಸಿನ ಮುಂದೆ ಕುಂತು ಉಣ್ಣೋದು, ಬ್ಯಾಸರ ಆದ್ರ ಫ್ಯಾನ್ ಹಚ್ಕೋದು, ಇಲ್ಲಂದ್ರೆ ಅವನವನ ಫೋನ್ ಐತಲ್ಲ ವೈಫೈ ಕನೆಕ್ಟ್ ಮಾಡ್ಕೋದು, ರೀಲ್ಸ್ ನೋಡೋದು, ಯೂಟ್ಯೂಬ್ ನೋಡೋದು.
ಮತ್ತೇನು ಮಾಡಂದಿ?
ಹೋಗ ಒಂದೆರಡು ಕೊಡ ನೀರದು ತಂದು ಇಡ. ದಿವ್ಸಕ್ಕೆ ಹತ್ತು ಡ್ರೆಸ್ ಕಳೀತಿ, ಹತ್ತು ಡ್ರೆಸ್ ಏನ್ ಮಾಡ್ತಿ?
ಮತ್ ನಾನು ನಿನ್ನ ಎದಕ್ಕಾಗೀನಿ
ದಿವ್ಸಕ್ಕೆ ಹತ್ತು ಡ್ರೆಸ್ ಕಳಿಯಾಕ ಪಿಕ್ಚರ್ ಹೀರೋ ಮಾಡೋದಿಲ್ಲ ನೀನ್ ಹಂಗ.
ಅಂದ್ರೆ ಅರ್ಬಿ ಗಿರ್ಬಿ ಏನೋ ಹಾಕೋಬಿಡ, ಹಂಗೆ ಇರ್ಬೇಕು ಅಂದ್ರೆ ಚಲೋ ಏನ್ ನಿಂಗ?
ನೀ ಅರ್ವಿ ಹಾಕೊಂಡ್ರೆ ಏನ್ ಮಾಡ್ತೀಯ? ಹಾಸಿಗ್ಯಾಗ ಮಲ್ಕೊಂಡ್ ಉಳ್ಯಾಡ್ತಿ, ಮುದ್ದೆ ಆಗ್ಯಾವ ಅನ್ನೋದು, ಮತ್ ಒಗ್ಯಾಕ್ ಬಿಡುದು, ಮತ್ ಇಸ್ತ್ರಿನೂ ನಾನ ಮಾಡ್ಬೇಕು ಅವನ.
ಹ್ಞೂ, ಮತ್ತೆ
ಕೆಲ್ಸಾರ ಏನ್ ಮಾಡ್ತೀನಿ?
ಉಣೋದು ತಿನ್ನೋದು ಮಕ್ಕಳದು
ಮತ್ ಅದನ್ ಬಿಟ್ರೆ ಏನೈತಿ ನಿಂಗ? ಇನ್ನೊಂದ್ ಬಿಟ್ಟಿ ನೋಡ, ಗೊತ್ತಾಗಿರ್ಬೇಕಲ್ಲ.
ಏನು? ಹಾಂ ಗೊತ್ತಾಯ್ತ.
ಹಾ, ಈಗ ಹೋಗಿ ನೀರ್ ತರ್ಬಾ, ಸುಳಗ್ ಕೆಲ್ಸ ನನ್
ಏ ನಾನು ಇರ್ತಾರಲ್ಲ ಏನ್ ತಿಳಿದಿ ನನ್ನ?
ಗಂಡ.
ನಾ ಈಜ್ ದಿನ ದುಬೈದಾಗ ದುಡ್ಕೊಂಡ್ ಬಂದೇನಿಲ್ಲ,
ಅಯ್ಯ ನಿನ್ನ ದುಬೈ ದುಬೈ ಮಣ್ಣಾಗಡಗ್ಲಿ, ನೀ ದುಬೈದಾಗ ಇದ್ದಾಗ ಆರಾಮಿದ್ನ್ಯಾ,
ಅವಾಗ ಕಷ್ಟಪಟ್ಟು ರೋಮ ರಗತ್ ರಗತ್ ಸುರ್ಸಿನ.
ಬೆವ್ರು ಬರೋದಿಲ್ಲ ಅಲ್ಲಿ.
ಹಾ ರಗತೆ ಸುರ್ಸಿನ ಅಲ್ಲಿ. ಇಲ್ಲಿ ಕೂತ್ ಆರಾಮ್ ಕೂತ್ ಉಳ್ಳಾಕತ್ತೀನಿ ಈಗ ನಾ.
ನೀ ಆರಾಮ ಕೂತ್ ಉಣ್ಣೋದಲ್ಲ, ಜೀವ ಹಿಂಡ್ ಹಿಪ್ಪಿ ಮಾಡತ್ತೀಯಪ್ಪ, ನನಗೆ ಸಾಕಾಗಿ ಹೋಗೈತಿ. ಒಂದ್ ಎರಡು ಕೊಡ ನೀರ್ ತಂದ್ ಹಾಕ್, ನಿನ್ನೂ ಅರಿವಿ ಅದ ಒಗದ್ ಹಾಕ್ತಾನ ಇವತ್ತ.
ಹುಚ್ಚಿ ಹೋಗ ನೀರೇ ತುಂಬ.
ನೀ ತರಲ್ಲ.
ನಾ ತರಾವಲ್ಲ ನಿನ್ನ ಎದಕ್ಕಾಗೀನಿ? ನೀರ್ ತುಂಬ ಕಡಿ ಕಡಿ ಎಲ್ಲ ನೀನೆ, ನನ್ನ ಕೈಲಿ ಏನೂ ಆಗಲ್ಲ. ನಾ ಉಣಾವ ತಿನ್ನವ ಮಕ್ಕಳವ. ಇಷ್ಟ ಐದು ವರ್ಷ
ನೀ ದುಬೈದಾಗ ಎಷ್ಟು ವರ್ಷ ದುಡ್ದಿ? ನನ್ ಮದ್ವೆಯಾಗ ಎಷ್ಟು ವರ್ಷ ಆತ?
ಎಂಟು ವರ್ಷ ಆಗಿರ್ಬೇಕು.
ಹಾ, ಮತ್ ಈಗ ಮೂರ್ ವರ್ಷ ಆತ ಮನ್ಯಾಗ ಕುಂತ ಮಲ್ಕೊಳಕತ್ತನಿ.
ಹಾ ಮತ್ತ
ನಿನ್ನ ಜೋಡಿ ಎಲ್ಲಿ ಒತ್ತಾಡ್ಲಿ, ನಾನು ಹೊಕ್ಕನ್ ನೀರಿಗೆ.
ನೀವು ಓಕೆ ಅಲ್ಲಿ ಹೋಗಿ ಯಾರ ಜೋಡಿ ಜಗಳ ತೆಗಿಬೇಡ. ಏನ್ ಹೇಳ್ತೀನಿ,
ನಾ ಏನ್ ಜಗಳ ಮಾಡೋಲ್ಲ, ಅವ್ರಾಗೆ ಬಂದು ತೆಗದ್ರ ನಾನು ತೆಗಿತೇನೆ ಅವ್ರ ಜೋಡಿ.
ಅವ್ರ ಏನ್ರಿ ಅಂದ್ರೆ ದಕ್ಕಿಸ್ಕೋ, ಏನ್ರಿ ಕೊಡ ಗಿಡ ಹೊಡೆದಾಡಿ ಅವ್ರಿಗೆ.
ನಾ ಹೆಂಗ್ ತಪ್ಪಿಸ್ಕೊಲಿ?
ಇಲ್ಲಿ ಮೊದಲೇ ಊರಾಗ ನಿಮ್ಮ ಊರ ನಮ್ನಿ ಮಂದಿ ಎಲ್ಲ ಹೊಡೆದು ಒಂದೇ ನಳ ಇಲ್ಲಿ ಜಗಳಕ್ಕೆ ನಿಂದಿರ್ತಾರ.
ಹಾ
ಇಲ್ಲಿ
ಹಾ, ಕಡಿತಾರೆ ನನ್ನ.
ಜುಪ್ರಿ ಹಿಡ್ದೆ ಬಡಿತಾರ.
ಹಾ, ನಳದ್ ಬಿಲ್ ತುಂಬ್ತೇನೆ ನಾನು. ನೀ ಇಲ್ಲ ದಿಮಾಕ್ ಮಾಡ್ಬೇಡ ಈಗ, ನೀ ತರಲ್ಲ ಅಂದಿಲ್ಲ, ಮುಚ್ಕೊಂಡ್ ಕುಂದ್ರು. ಅಲ್ಲಿ ಜಗಳ ಆಗ್ಲಿ ಕುಸ್ತಿ ಆಗ್ಲಿ ಬೇಕಾದ್ರೆ ನನ್ ಹೆಣ ಬೀಳಿ, ನೀ ಬರಬೇಡ.
ನನ್ನ ಹೆಸರು ಖರಾಬ್ ಆಗೈತೆ, ಇಂಥವ್ ನೀನ್ ಹಿಂಗೆ ಆಯ್ತಂತಂದು.
ನಿಧಾನ ಕುಂದ್ರ.
ಅವ್ನು ಅವನ ಈಕಿ ಏನ್ ಡೇಂಜರ್ ಅದಾಳಪ್ಪ, ಹೋಗಿ ಜಗಳ ಗಿಗಳ ತೊಕೊಂಬರ್ತಾಳೆ. ಏನ್ಯಾಕೆ ಸುಡುಗಾಡ ಮಾಡಲ್ಲ. ಸರಿ ನಂದು ಊಟ ಆಗೈತಿ, ಒಂದಿಟ್ಟು ಅಡ್ಡಾಗ ಮೇಲೆ.
ನೀರ್ ತಗೊಂಡ್ ಬಾ ಅಂದ್ರೆ ಎರಡು ಕೊಡ ನೀರ್ ತರಕಾಗುಲಿ ಇವಂಗ. ನಮ್ಮ ಮನ್ಯಾಗ ರಾಣಿಗತೆ ಇದ್ದಿನ, ಇದನ್ನ ಭಾವನ್ ಕಟ್ಕೊಂಡ್ ದುಬೈದಾಗ ಅದಾನಂತ ಕಟ್ಕೊಂಡ್ ಕ್ಯಾಸ ಈ ಶಡಗ್ರಾತ್ ನಂದು. ಅದಾವ ಇಲ್ಲೋ ನೀರ? ಇದೇನ್ ಹುಚ್ಚು ಒಯ್ದಂಗ ಒಯ್ಯಾಕತ್ತೈತಲ್ಲ.
ಕಳ್ಸಿ ನೀರು ತುಂಬ್ಕೊಂಡ್ ಕೇಸಿ ಬರ್ತೀನಿ. ಹೊಲಕ್ಕೆ ಹೋಗ್ಬೇಕಂತ ಮಾಡಿ ಬಿಸಿಲನ ಆತು. ಏ ಯವ್ವ, ಒಂದ್ ಕೊಡ ನೀರ್ ಬಿಡ ಯಾವ.
ಏನವ ಕುಂದ್ರ ಯವ್ವ, ಇದು ತುಂಬಲಿ.
ನಮ್ಮ ಶಾಣಕ್ಕಿ ಸಣ್ಣ ಬಿಂದಿಗೆ ನೋಡ ಯಾವ.
ಅಯ್ಯ ನಿಮ್ಮ ಔಷಧಕ್ಕೆ ನಿಮ್ಮ ಅವ್ ನಾ ಯಾವಾಗ ಹಾಕಾಕ್ ಬಂದಿನಿ ಯವ್ವ?
ಹೊಲಕ್ಕೆ ಹೊಕ್ಕಿನ ಬಿಡು.
ಹೊಲ್ದಾಗ ಹೊಲಕ್ ಹೋಗಾಕ it it ಕಳ್ಸಿ ನೀರಿಲ್ಲ ನಿಮ್ಮ ಮನ್ಯಾಗ?
ಹಾ ಇಲ್ಲ, ನನಗೆ ಇಟ್ಟೆ ಒಬ್ಬಕ್ಕಿಗೆ ಕುಡಿಯಾಕ ನೀರಿಲ್ಲ.
ಇಲ್ವಾ, ನನ್ ತುಂಬಾ ಮಟ ಕೊಡಲ್ಲ.
ಅವ್ರು ಮುಂಜಾನೆ ಆರಕ್ಕೆ ಉಳ್ಳಾಗಡ್ಡೆ ಹಚ್ಚಕ್ ಹೋಗಿ ನೀರು ತುಂಬಿಲ್ಲ, ಇದೊಂದ ತುಂಬ್ಕೊಂಡ್ ಹೋಗ್ಬಿಡ್ತೀನಿ.
ಇಲ್ಲ ನಾ ಕೊಡಲ್ಲ, ನೀ ಹಚ್ಚಾಕ್ ಹೋಗ್ಬೇಡ. ಮತ್ ಮೊದ್ಲ ಹುಚ್ಚಿ ಒಯ್ದಂಗ ಹೊಯ್ಯಾಕತ್ತದ.
ಯವ್ವ ಹೆಂಗ್ರ ಹೋಯಂದಾಗ ತೆಗಿ, ಇದೊಂದು ತುಂಬ್ಕೊಂಡ್ ಹೊಕ್ಕಿನಿ.
ತೆಗಿಲ್ಲ ಅಂತ ಹೇಳತ್ತೀನ್ಲ, ಕೇಳ ಮತ್ತ ದೊಡ್ಡಾಕೆ ಅಂತ ಹೇಳಿ ಹೇಳತ್ತೀನಿ. ಅವಾಗಿಂದ ಯವ್ವ ಯವ್ವ ಅಂತ ಮರ್ಯಾದೆ ಕೊಡತ್ತೇನೆ. ಮೊದ್ಲ ಮನ್ಯಾಗಿನ ಸಂಕಟ ಒಂದ್ ನನಗ, ಮತ್ ಇಕ್ಕೋಬೇಕು ಬಂದಾಳ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಹೇಳಿ.
ಏನ್ ಜಗಳ ಗಂಟೆ ಇದೆ ಯವ್ವ, ತೆಗಿ.
ನಾ ಜಗಳ ಮಾಡತ್ತಿಲ್ಲ ನಿನಗ, ನೀರ್ ತುಂಬ್ಕೊಂಡ್ ನಾ ಹೊಕ್ಕಿನ ತಡಿ ಅನ್ನತ್ತೀನಿ ನಾ ನಿಂಗ.
ನಾ ಇದು ಸಣ್ಣ ಕೊಡೋದು ಬಿಡಲ್ಲ.
ಇಷ್ಟ ಮಟ್ಟ ಖಾಲಿ ಹೊಯ್ಯಾಕತ್ತಿತ್ತಿಲ್ಲ, ಬರ್ಬೇಕಿಲ್ಲ ಹಿಡ್ಕೋಕ.
ಹ್ಞೂ ನನಗೆ ಗೊತ್ತಿತ್ತನೇವ.
ಮತ್ ನೀ ಬರ್ತೀಯ ನನ್ಗೇನ್ ಗೊತ್ತಿತ್ತು?
ಹ್ಞೂ ತೆಗಿ ತೆಗಿ, ಹೆಂಗಾರ ಮಾಡಿ ಒಂದು ಕೊಡ ಬಿಡು ನನಗ.
ಈಕಿ ಯಾರ ಈಕಿ? ನಾ ತೆಗಿಯಲ್ವಾ?
ತೆಗಿ
ಸರಿ ಅತ್ತ, ಯಾರಿಗಾರ ಕಲ್ಸೀನಿ ಹಚ್ಚಿದ್ ಕೊಡ ವಾ ಈಕ ನಾ ಸರಿ ಮತ್ತ
ಯವ್ವ, ತೆಗಿ. ಇದೊಂದು ಸಣ್ಣ ಇದು ಒಂದ ತುಂಬ್ಕೊಂಡ್ ಹಾಕಿನ ತೆಗಿ ಸಣ್ಣದು.
ಸರಿ ಇಲ್ಲ ಕೊಡಲ್ಲ, ತುಂಬಲಿ ಅದು.
ಚಂತನ ಮನ್ಯಾಗ ಇರ್ತಿದ್ದಿ, ತುಂಬ್ಕೊ ನೀನು.
ಏನ್ ಸಂಚಾಲ ನೀರಿನ ಬುಡಕ ಕುಂತ್ ಕುಂದಿರ್ಲಿ ನಾನ?
ಯಾಕ ಮನ್ಯಾಗ ಇರ್ತಿ, ಕುತ್ಕೊಂಡ್ ತುಂಬ್ಕೊ.
ನೀನು ಕುಂದ್ರಿ ಇಲ್ಲೇ, ಇಲ್ಲೇ ಕುಂತ್ ತುಂಬ್ಕೋ, ನಾನ್ ತುಂಬ ಮಟ ನಿಲ್ಲ.
ನಮ್ಮ ದಗದ ಬಗಸದ ಹೊಲ್ದಾಗ.
ಮತ್ತೆ ನಾ ದಗ್ದಾ ಬಿಟ್ಟು ಹಂಗ ನಿಂತಿರ್ತೇನಂತ ಮಾಡಿನಾ?
ನಿಂದೇನದು ಮನ್ಯಾಗ ಇರ್ತಿ ಚಂತ, ನಿನ್ ಗಂಡ ತಂದ್ ಹಾಕ್ತಾನ. ದುಬೈಕ್ ಹೋಗಿ ರಗಡ್ ರೊಕ್ಕ ಗಳಿಸ್ಕೊಂಡ್ ಬಂದಾನ, ಮನ್ಯಾಗ ಕುಂದಿರ್ತಿದಿ ಬಿಡು ನನ್ ಕೊಡ ನೀರ.
ಬಾ, ನಿಂಗಸ್ ಕೊಡ್ತಾನ ದುಬೈದಾಗಿನ ರೊಕ್ಕ. ಅವಟ ದುಬೈದಾಗ ದುಡ್ಕೊಂಡ್ ಬಂದಿನಂತ ಬರೇ ಮಲ್ಕೋದ ಮಾಡ್ತಾನ. ನೀನು ಬಾ, ಅಲ್ಲೇ ನಮ್ಮ ಮನ್ಯಾಗ ಇರ್ಬಾ.
ಅಯ್ಯವ್ವ ನನಗ್ ಬೇಡ ಯವ್ವ, ಹಡ್ದವ ನೀನೇ ತಗೋ, ನಾನು ನೀರ್ ಬಿಡು ಬರೇ.
ಮತ್ ನನ್ ನೀರ್ಗ್ ಬಂದ್ ನನ್ ಗಂಡನ್ ಯಾಕೆ ಮಾತಾಡತ್ತಿ?
ಮನ್ ಮನ್ಯಾಗ ಇರ್ತಿ ಇಲ್ಲ?
ನಿನಗೇನ ನಾ ಮನ್ಯಾಗಿರ್ಲಿ, ಹೊಲಕ್ ಹೋಗ್ಲಿ, ಏನಾರ ಮಾಡ್ಲಿ, ನಿನಗೆ ಎದಕ್ಕದು?
ನೀ ಏನ್ರ ಅಡಿಗೆ ಹೋಗ್ಯ ನನಗತ್ತೆ ನೋಡು.
ತುಂಬಾ ಮಟ ನಿಂದ್ರ, ತುಂಬಾ ಮಟ ನಿಂದ್ರ.
ಅಲ್ಲ ತುಂಬಿದ ಕೊಡ ಸುರಿ ತುಂಬ ಮಟ್ಟ ನಿಂದಿರ್ಬೇಕೇನ? ನಡೆ ಕಡೆ ಇನ್ನೇ
ನನಗೂ ಬೇಡ ನಿನಗೂ ಬೇಡ, ಹಚ್ಕೋಬೇಡ ನೀ.
ಹಚ್ಕೋತೀನಿ.
ಹಾ, ಇದನ್ನ ಯಾಕೆ ಹಚ್ಕೋತಿ? ನನ್ ಕೊಡ ಯಾಕೆ ಹಚ್ಕೋತಿ ಮತ್ತ?
ಮತ್ತ ಅದನ್ನ ತುಂಬಿದ ಕೊಡ ಸುರಿದಲ್ಲ ನೀನು.
ಮತ್ತೆ ನೀ ಹಚ್ಚಿದ್ದಿಲ್ಲನ?
ಮತ್ತ ನಂದು
ನಂದು ತಗೊಂಬರ ಕೊಡ ಮೊದಲ.
ಮತ್ ನೀನೇನು ಒಗ್ದಾಕಿ?
ಮತ್ ನೀ ಮತ್ ಹಚ್ಚಿದ್ ಕೊಡ ತೆಗಿ ತೆಗಿ ಅಂತಿಲ್ಲ, ತರೋ ಕೊಡ.
ಮತ್ತ ನೀ ಸುರಿದಲ್ಲ ಯಾವ ನೀರ?
ಈ ತರೋ ಕೊಡ, ಸುಮ್ಮ ತಲಿ ಬಿಪಿ ಏರ್ಸ್ಬೇಡ, ನನ್ ಕೊಡ.
ತಗೋ, ನೀನೇ ದಂಡೆ ತಗೋ, ನನ್ ಕೊಡ ತಗೋ, ಕೊಡತ
ಹಾ ತಡ್ಕೋ, ಹಿಡ್ಕೋ.
ಹಿಡ್ಕೋತ.
ಹಾ
ಈ ರಾತಿ ನೀರ್ ಅದಾವ ಇತ್ತೆ ಹುಚ್ಚು ಆಯ್ತಾ? ಹುಚ್ಚಿ ಹುಚ್ಚು ಆಯ್ತವ ನೋಡಿ, ಇದು ಹುಚ್ಚ ನೋಡು.
ಹಚ್ಚ ನೀ ನನ್ ಕೊಡ. ಈಗ ನಳನ ಮುರಿದೋಗಿತೇನೆ, ಮತ್ತ ನಳ ಮುರಿದೋಗಿತೇನೆ.
ಏನಾಗ್ತದ ಹೋಗು, ನಡಿ ಆ ಕಡೆ. ಇಲ್ಲೇ ತಂದು
ತುಂಬ್ಕೋ ತುಂಬ್ಕೋ, ಎರಡ್ ತುಂಬ್ಕೋತಿ ತುಂಬ್ಕೋ.
ನೋಡು, ಏನ್ ಜಗಳ ಆಗ್ತದೆ ನೀನು?
ನನ್ ತುಂಬ ಮಟ ನಿಲ್ಲ.
ಹಚ್ಕೋತೀನಿ ನಾನು ಕೊಡ ನಾನು.
ಈಗ ನೀ ಕೊಡ ಹಚ್ಕೋತಿ.
ಹಾ
ಹಾ, ನಾ ಬಿಡ್ತೇನಂತ ಮಾಡಿನಾ? ನಿಂದ್ರ ಸುಮ್ಮ.
ಏನ ಮಂಗ್ಯಾನ ಮರಕಿನ ಎಲ್ಲಿದ್ದೆ ತಂದಿಟ್ಟಿ ನೀನು?
ಮಂಗ್ಯಾನ್ ಮಾರಕ್ಕೆ ಐಶ್ವರ್ಯ ರೈ ಆಗಿದ್ದಾಳ, ಮಂಗ್ಯಾನ್ ಮಾರಕ್ಕೆ ಅಂತ ಹೋಗ.
ಹಾ ಅಯ್ಯ ಬಲೆ ಐಸರ್ ಆಯ್ ಮೊಸಳಿ ನೋಡ್ಕ ನೀನು ಮೊಸಳಿ.
ಹಾ, ಮುಸುಡಿ ನೋಡ್ ಚಂದ ಐತಿ.
ಹಾ ಚಂದ ಐತನ?
ಹಾ, ನೀ ನೋಡ,
ಬಲೆ ಒಂದಿಟ್ಟು ಲಿಪ್ಟಿಕ್ ಹಚ್ಕೊಂಡ ಚಂದನ ಅದು.
ನೀ ನೀ ನೋಡ್, ನಾ ಲಿಪ್ಟಿಕ್ ಹಚ್ಕೋತೀನಿ, ನೀ ಎಲ್ಲಾರ್ಕಿ ತಗೊಂಡ್ ತಿಕ್ಕೋತಿ ಅಲ್ಲ, ಗಸ್ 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 ಗಸ್.
ನಾ ಏನ್ ತಿಕ್ಕೋತೀನಿ, ನಾ ಎಲ್ಲಿ ಹಿಡ್ತಿ ಹಾಕೋತೀನಿ, ಬಂದ್ ಕೇಳ್ಬೇಕು ಈಗ.
ಹ್ಮ್
ಹೋಗ, ನಮ್ದು ನಮಗ್ ಹತ್ತದ ಮತ್ ಬರ್ರ ಅಲ್ಲಿ ಎಡಬರ್ಕಿಲ್ಲಿ. ಏನೋ ಮನುಷ್ಯಳದ ಯಾವ ಅಂದಾರ ಮುದುಕರು ಕದಕರು ನೋಡು.
ಸುಮ್ಮ ನಿಂದ್ರ.
ಹಾ ಅದ ಮುದುಕರ್ನ ಪದ್ಕರ್ ನೋಡಂಜಾರ ಅದಕ್ಕೆ ಹೆಂಗ್ ಗಂಡಕ್ ಮಾಡ್ತಿ?
ಹೆಂಗ್ ಹಿಡ್ಕೋತೀರಿ ಹಿಡ್ಕೋರಿ, ನಳದ್ ಬುಡಕೆ ಕುಂದಿರ್ತೀನಿ.
ತೆಗಿ ಯವ್ವ, ಇಬ್ರು ಕೂಡಿ ನೀವು ಮನ್ಯಾಗ ಇರ್ತೀರಿ, ಅಕ್ಕಿನ ಮನ್ಯಾಗ ಇರ್ತಾಳ, ನೀನು ಮನ್ಯಾಗ ಇರ್ತೀರಿ, ಕುಂದ್ರಿ. ತುಂಬ್ಕೊತೇನೆ ಕಡ ತುಂಬ್ಕೊಂಡ್ ಹೋಗ್ತೀನ.
ನೀ ಹೋಗ್ಯವ ಮೊದಲ, ನಿನ್ನ ಸಡಗರ ಸಾಕಾಗೈತಿ.
ಅಯ್ಯ ನನ್ನ ಬಿಟ್ಟು ಅಕ್ಕಿ ಕೂಡ ಜಳ ತೆಗ್ದಲ್ಲ.
ಏ ಸುಮ್ಮನೆ ನಿಂದ್ರ ನೀನ, ಮತ್ತೇನ ನೋಡ. ಓ ಏರಿಸ್ತೀಯ? ಹಾ ನಾ ಬಂದ್ ಯಾವಾಗ ಆತ? ಸರಿ ಶಾಣೆ ಅದಿ, ಯಾರಿಗಾರ ಕಲಿಸಿ ತುಂಬಲಿ ಅದ್ ಕೊಡ.
ಏ ಯವ್ವ, ಬಾಯಿಂದ ಹುಡುಗಿ ಅದ ಬಿಡು, ಅದನ್ನ ಕಡ ತುಂಬ್ಕೊಂಡ್ ಹೋಲಿ.
ಆಕಿ ಈಗ ಬಾಯಿ ಇಲ್ದಕಿ ಊರ್ ಮಂದಿನ ಬಡ್ಕೊಂಡ್ ತಿಂತಾಳ ಆಕಿ ಬಾಯಿ ಇಲ್ದಕಿ ಅಂತ.
ಹಾ ಹಾ ಮಾತ್ ಬರ್ದಲ್ಲ ಅಕ್ಕಿಗೆ,
ಆಕಿ ಮಾತ್ ಬರ್ಲಂತ ಎಲ್ಲಾರ್ಗು ಗೊತ್ತೈತಿ, ಇಡೀ ಇದನ್ನ ನೋಡತೈತಿ ಯೂಟ್ಯೂಬ್ ಚಾನಲ್. ಆಕಿನ ಮಾತ್ ಬರ್ಲಂತ ಹೇಳಾಕತ್ಲಿಕ್ಕಿ ಮಾತ್ ಬರ್ಲಂತ.
ಇರ್ಲಿ ಬಿಡು ಪಾಪ,
ನಂದೊಂದ್ ಕೊಡ ತುಂಬ್ಕೋತೇನಿ, ಸುಮ್ಮನಿದ್ರ. ನಾನು ಎಲ್ಲ ಅಡಿಗೆ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು, ಒಗ್ಯಾನ್ ಒಗಿಬೇಕು, ಬಾಂಡೆ ತಿಕ್ಬೇಕು. ಮತ್ ನಾಯಿ ನಾನು ಕೆತ್ತಕ್ ಹೊಕ್ಕ ನಿನ್ನ ಇನ್ ಮ್ಯಾಗಿಂದ ಎಲ್ಲಾರ್ ಕಣ್ಣಾಕ ಕಾಣತೀನಿ, ಒಬ್ಬಾಕೆ ಅದೇನಂತ ಹೇಳಿ ಮನ್ಯಾಗ ಕುಂದಿರ್ತೀನಂತ.
ಬಿಡ ಬಿಡು ಪಾಪ, ಅದಂತ ಹಚ್ಕೊಳ್ ಬಿಡು.
ಯಾವ ಯಾವ ನಾಯಿ ಬಗಳಾಗತೈತಿ? ನಮ್ಮ ಮನೆ ನಾಯಿನೇ ಐತಿದು. ಹೊಗ್ಗ ನಾವು ನೀರಿಗೆ ಹೋಗಿ ಆಯಿ ಜೋಡಿ ಜಗಳ ತಕ್ಕೋತ ನಿಂತಾಳಪ್ಪ ಈಕಿ. ಮೊದಲು ಹೊಕ್ಕಿನ.
ಏನ್ ಮಾಡಾಕತ್ತಿ?
ಹಾ ಏನ್ ಮಾಡಕ್ಕಿಲ್ಲ ಬಾ, ಕೊಡುಗೆ ಹುಡುಗಿ ಕೊಡ ತುಂಬಂದ.
ಏನ ಸಾಕಿನ್ನ ಇನ್ನು ಸಾಕ ನಿನಗ ನಾ ತುಂಬ್ಕೊಂಡ ಮನಿಗ್ ಹೊಕ್ಕನೆ. ಎಟ್ಟ ಯಾವಾಗಿಂದ ಇದನ್ ಮಾಡಾಕತ್ತೀರಿ?
ನಿನಗೆ ಏನು ಹೇಳಿದೆ?
ಏನ ನೀ ಯಾಕೆ ಹೊಡಿತಿ?
ಏನು ಹೇಳಿದೆ ನಿನಗೆ?
ಮಂದಿ ಮುಂದೆ ಹೊಡಿಬೇಡ ಅಂತ ಏನಿಲ್ಲ ನಿನಗ. ನೋಡ್ ನಿನ್ ಸಂಬಂಧ ನನ್ ಗಂಡ ಹೊಡ್ಯಾಕತ್ ನನ್ನ.
ಯಪ್ಪ ಬಲೆ ಆದಿಕ್ಕಿನ ನಗಡ ಜಗಳ ಗಂಟಿನ.
ಸಾಕಾಗಿ ಹೋಗೈತ್ರಿ ಈಕಿನ ಕಾಲಾಗ.
ಹಾ ಎಷ್ಟ್ ಕಟ್ಕೊಂಡ್ ಯಪ್ಪ, ಎಂತ ಚಲೋ ಹುಡುಗ ಎಂತ ಗಂಟು ಬಿದ್ದಾದ ಇದೊಂದು.
ಬಾ ನಂದೋದ್ ಇಡ್ಲಿ ಅಂತ ಬಂದೆನಾ? ಹೇಳಿ ಇನ್ನ ಏನ್ ಕಿವಿ ತುಪ್ತಿ ನೋಡ್ ತುಂಬಾ ಅವಂಗ.
ಹಾ ಏ ಏನ್ ಬೇಡಪ್ಪ, ಈಕಿನ್ ಬಿಟ್ಟು ಬಿಡು, ಚಲೋ ಅದೊಂದು ಹುಡುಗಿ ನೋಡ್ಕಿತ್ ಲಗ್ನ ಮಾಡ್ತೀನಿ. ಇದ್ರಂತಂದೆ ಜಗಳ ಗಂಟಿನ ಎಲ್ಲಾರು ಕೂಡ.
ಆಕಿ ಈಕಿನ ಈಕಿನ ಜೊತೆ ಡೇಂಜರ್ ಇದ್ರು ಏನು ಮಾಡಿದ್ರ ಆಕಿ?
ಏನಿಲ್ಲ ಇಂಥದಿಲ್ಲಪ್ಪ, ಇಂಥದಿಲ್ಲ. ಇದು ಕಾಲ್ ಕೆದರ್ಕೊಂಡು ಬರ್ತಾಳೆ ಎಲ್ಲಾರು ಕೂಡ, ಕಾಲ್ ಕೆದರ್ಕೊಂಡು ಬರ್ತಾಳೆ ಜಗಳಕ್ಕ.
ಹೌದ, ಜಗಳ ಬೇಕಂತ ನಿಂತಿರ್ತೀನ.
ಏನಿಲ್ಲ ಬೇಸದಿ ಹೋಗು.
ಹಾ ನೀ ಬೇಸದಿ ಹೋಗ್ ಮನಿಗ್ ಹೋಗ್, ಶಾನೆ ಅದಿ.
ಪಡ್ಸಂಟ ಮಾರಕಿನ ಒಯ್ದಾಗ ಪಡ್ಸಂಟ ಮಾರಕಿನ ಬಲೆ ಬಂಗಾರದಂತ ಮಗ್ಗ ಬಲೆ ಜೋಡಾದಿ.
ಹಾ ಗೊತ್ತೈತ್ ಹೋಗ. ಹೌದ ಜೋಡಾಗಿನಿ.
ಹಾ ಅಂತ ಚಲೋ ಅದ ನಮ್ಮ ಮಗನ್ ಸರಿ.
ಮಾ ಅವ್ರವ್ವ ಅವ್ರವ್ವ ಅವ್ರಪ್ಪ ನಮ್ಮವ್ವ ನಮ್ಮಪ್ಪ ಮಾಡಿದೆಲ್ಲ ಜೋಡಾಗಿ ನಾನ ಬಂದೇನ್ ಬರ್ತೀನಿ ಮಾಡ್ಕೋತೀನಿ ಅಂದಿನಿ.
ಹಾ ಹಾ ಹೌದು, ನೀನೇ ಬರ್ತೀನಿ ಅಂದಿದಿ.
ಏನ ಹೇಳಾಕ ಬಂದ್ಲ ಬಾಯಿಂದಾಕಿನ್ನ ಕಟ್ಟಿ ಬಿಡ್ಬೇಕಿಲ್ಲ.
ಮತ್ತೇನು ಅದೇ ಹೋಗು, ಎಲ್ಲಿ ಕೂತಿರ್ತಾನೆ ಇದು ಕಾರ್ಯಕಂಟ್ಯಾಗ ಪಡ್ಸಂಟ ಮಾರಕ್ ಒಯ್ದಾಗ.
ಹಾ ಹೌದ. ಹಾ ನಾ ಯಾಕೆ ಎಲ್ಲಿ ಯಾಕೆ ಕುಂದ್ರಲಿ? ನಮ್ಮ ಊರಾಗ ಕೂತಿದ್ನ ನಮ್ಮ ಮನ್ಯಾಗ.
ಹಾ ಕೂತಿದ್ದಿ ಬಂಗಾರದಂತ ಹುಡುಗ ಬಲೆ ಜೋಡಾದಿ.
ಹಾ ಏನ್ ಮುಚ್ಚಂತಿ ಯಾಕೆ ನೋಡಿ, ಎಟ್ ಬಾಯಿ ಬಂದಂಗ ಇಷ್ಟುದ್ದ ಇಷ್ಟುದ್ದ ಮಾತಾಡತ್ತಾಳ
ಕೊಡಪ್ಪ, ಇನ್ನೊಂದ್ ಕೊಡು ಅದಕ್ಕ.
ಅಕ್ಕಿ. ಮಾತ್ ಕೇಳಿ ಹೊಡಿತಿಯಲ್ಲ, ನಿಂಗ್ ರೊಟ್ಟಿನೂ ಮಾಡಲ್ಲ ಸಂಜೆಕ ತಿನ್ನಂತ್ಯ ಶಗಣ.
ನಡಿ ನಡಿ ಸಾಕು.
ಇಲ್ಲ
ರೊಟ್ಟಿ ಮಾಡ್ಲಿಕ್ಕೆ ರುಬ್ಬು ಬೇಸ ರುಬ್ಬಿ ಕೇಸಿನ ಕಳ್ಸಿಬಿಡು ತಾರ ಮನೆ ಹೋಲೆ ಕಡೆ.
ಇಕ್ಕಿ ಯಾರ? ಇಕ್ಕಿ ಎಲ್ಲಿಂದ ಕಟ್ಬಿದ್ಲ ಹೋಗ ನಿನ್.
ಹಾ ಎಲ್ಲಿಂದ ನಾವ್ ಇಲ್ಲೇ ಅದೀ ಮನೆ ಮಕ್ಕಳ್ಕ.
ಹೌದ್ ಗೊತ್ತೈತಿ ನಿಮ್ ಮನ್ಯಾಗ
ನಮ್ಮ ಮಗನ್ ಸರಿ ಈಟ್ರೆ ಕಲೆ ಅವ್ರು ನೋಡ್ಕೊತ ಬಂದೆ. ನಮ್ಮ ಮಗನ್ ಸರಿ ಎಂತ ಚಲೋ
ಗೊತ್ತೈತಿ ತಗೋ.
ನಮ್ಮ ಅವ್ವ ದುಡ್ಲಾಗ ಹೋದಾಗ ಆಯ್ನೇ ಸಾಕ್ಯಾಳ ನನಗೆ.
ಹುಡುಗ ಬೆಲೆ ಗಂಟು ಬಿದ್ದು. ಹಾ ಇಲ್ಲ
ಹಾ ಹೌದ, ಈಗ ಮತ್ ನಾ ಸಾಕತ್ತೀನಲ್ಲ, ಎಂಟ್ ವರ್ಷ ಆತಲ್ಲ ಗಂಟು ಬಿದ್ದ ನನಗ.
ನಡಿ ನಡಿ,
ಬಲೆ ಸಾಕಿ ನಮ್ಮವ್ವ.
ಹಾ ನೀ ಹೋಗ.
ಇನ್ನ ಕೊಡ ತುಂಬಿಲ್ಲ ಅವಾಗ ಬಂದಿ.
ಈಕಿ ಎಲ್ಲಿ ತುಂಬಾಕ್ ಬಿಡ್ತಾಳ? ಬರೇ ಬಂದ್ ಮಾಡ್ಕೋತಾಳ.
ಯಪ್ಪ, ಆಕಿ ಜಗಳ ಮಾಡದ ಗನ್ನಿಟ್ಟದ್ ಕೊಡ ಎಲ್ಲಿ ತುಂಬ್ತಾಳ ಆಕಿ?
ಅದ ಅದು ಹುಚ್ಚು ಹೊಯ್ದಂಗ ಹೊಯ್ಯಾಕತೈತಿ ಅದು.
ಯಾವಾಗ ಇಲ್ಲಿ ನೋಡಿಲ್ಲ ಈಗ
ನೋಡ, ನೀರ್ ಎಟ್ ಬರ್ತದ ನೋಡು, ನೋಡ್ ಹೆಂಗ್ ಮಾತಾಡ್ತಾ.
ಯಾಕೆ ತುಂಬಲ್ಲ?
ನೀ ಬಂದಿದ್ ಬಂದಾವ ಅವು, ಆವಾಗ್ಲೇ ಹೋಗಿದ್ದು.
ಹಾ ಹೋಗಿದ್ದೆಯಪ್ಪ, ನೀ ಬಂದಾಗ ಬಂದ್ಬಿಟ್ಟವ್ ನೀರ. ಇಲ್ಲೇ ಎಟ್ ಸುಳ್ಳು ಮಾತಾಡ್ತಾಳ ನೋಡು.
ನಡಿ ನಡಿ ಮನೆಗೆ ನಡಿ, ನಾನು ಕೊಡ ತೊಗೊಂಬರ್ತೀನಿ.
ಬಿಡಪ್ಪ, ಬಿದ್ದ ಗಿದ್ದ ಎಲ್ಲಾರ
ಸಾಕ ಹೋಗೈತಿ ಈಗಿನ ಕಾಲಾಗ.
ನೋಡಯಪ್ಪ, ಎಂತ ಜೋಡಾಗ್ಯದ ನಿನಗ.
ಏನ್ ಮಾಡೋದು ದರಿದ್ರ ಮಾರಕ್ಕೆ ಗಂಟು ಬಿದ್ದಾವ್ರಿ.
ಬೇಡ ಅದನ್ನ ಬೇಡ ಬಿಡು, ನಾ ಎಲ್ಲಾರು ನೋಡ್ತೀನಿ ಇನ್ನೊಂದ್ ಹೆಣ್ಣ ನೋಡ್ತೀನಿ, ತಗೊಂಡ್ ಮಾಡ್ತೀನಿ.
ಈಗ ತುಂಬ್ಕೊಂದಿರಿ ಇಲ್ರಿ? ಆಯ್ತು ರೀ, ನಾನು ಹೋಗ್ತೀನಿ.
ಹಾ ಹೋತ್ಯಪ್ಪ, ಹೋಗ್ಯಪ್ಪ, ನಾನು ಹೊಲಕ್ಕೆ ಹೋಗ್ತೀನಿ.
ಹಾ ಹಾ ಹಾ
ನೀನ್ ಹೇಳ್ತಿ ಕೂಡ ಕೂಡ ಹೊಲ ಮೂರ್ತಿ ಬರ್ತಿದ್ದೆ
ಇರ್ ಬಿಡ್ರಿ, ಏನ್ ಮಾಡೋದು.
ಸರಿ ಕಟ್ಟದ್ ಒಯ್ದ ಕಡೆ.